So welcome back to Fi Times. ಇವತ್ತು ನಾನು ಬಂದಿದ್ದೀನಿ car zone showroom. ಇದು ಶೋರೂಮ್ ಬಂದ್ಬಿಟ್ಟು near NH hospital, opposite Yasin Masjid, Rajiv Nagar. ಇಲ್ಲಿ ಸುಮಾರು 20ರಿಂದ 40 ವೆಹಿಕಲ್ಸ್ ಇದೆ. ಒಳಗಡೆ ಹೋಗಿ ನಮ್ಮ ಜೊತೆಗೆ ಶೋರೂಮ್ ಓನರ್ ಜಾಯ್ನ್ ಆಗ್ತಾರ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ಗೆ ಫಸ್ಟ್ ಟೈಮ್ ಅಂದ್ರೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. 53 registration WagonR. Okay, 2014 model sir ಇದು?
14 ಮಾಡಲು, ಸೆಕೆಂಡ್ ಓನರ್ ಆಗಿದೆ ಗಾಡಿ.
ಸೆಕೆಂಡ್ ಓನರ್ ಆಗಿದೆ. ನೀವು ತಗೊಂಡು ಓಕೆ
1 ಲಕ್ಷ ಚಿಲ್ಲರೆ ಓಡಿದೆ. ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. VXI variant.
Okay, ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಓಕೆ, ಓನರ್ ಸರ್ ಇದು?
ಸೆಕೆಂಡ್ ಓನರ್ ಆಗಿದೆ.
ಸೆಕೆಂಡ್ ಓನರ್. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಓಕೆ, WagoNR ಏನಾನ ಪ್ಲಾನ್ ಮಾಡ್ತಾ ಇದ್ರೆ available ಇದೆ. ಇದರಲ್ಲಿ ಏನೇನು sir features?
Sir, AC, power steering, ನಾಲ್ಕು ಪವರ್ ವಿಂಡೋ ಇದೆ.
ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್?
ಸರ್, ₹3,85,000 asking price, best price negotiable ಮಾಡ್ಕೊಡ್ತೀವಿ ನೋಡಿ ಸರ್.
Okay, next.
ಇದೆ 2010 ಮಾಡಲು, magna variant.
Okay,
ಬಹಳ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸಿಂಗಲ್ ಓನರ್ ಇದೆ. ಬರೀ 60,000 ಓಡಿದೆ ಗಾಡಿ.
ಬರೀ 60,000 ರನ್ ಆಗಿದೆ.
ಹೌದು.
ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ರೆಡ್ ಕಲರ್ i10 Magna. ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಸಿಂಗಲ್ ಹ್ಯಾಂಡ್, ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನ್ ಸರ್, ಎಷ್ಟು ರನ್ ಆಗಿದೆ ಅಂತ ಹೇಳಿದಿರಾ?
60,000 ಓಡಿದೆ ಸರ್.
60,000 ರನ್ ಆಗಿದೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್?
ಸರ್, ₹2,55,000 ಆಸ್ಕಿಂಗ್ ಪ್ರೈಸ್ ಇದೆ. ಬೆಸ್ಟ್ ಪ್ರೈಸ್ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್.
ಓಕೆ, ಲೋನ್ ಅಂದ್ರೆ ಎಷ್ಟು ಪರ್ಸೆಂಟ್ ಆಗ್ಬೋದು?
ಸರ್, ಇದಕ್ಕಾಗೋದಿಲ್ಲ, ಇದಕ್ಕಾಗುತ್ತೆ ಸರ್, ಮಾಡ್ಕೊಡ್ತೀವಿ.
ವ್ಯಾಗ್ನಾರ್ಗೆ ಆಗುತ್ತೆ.
ಹೌದು.
Okay,
Glanza.
Glanza K 01 registration. Model sir ಇದು?
2019 ಮಾಡಲು, ಸಿಂಗಲ್ ಓನರ್ ಆಗಿದೆ ಗಾಡಿ. 70,000 ಡ್ರಿವನ್ ಆಗಿದೆ.
2019.
ಜಿ ವೇರಿಯಂಟು, ಪೆಟ್ರೋಲ್ ಗಾಡಿ.
ಓಕೆ, ಜಿ ವೇರಿಯಂಟ್, ಪೆಟ್ರೋಲ್ ಗಾಡಿ. ನೋಡ್ತಾ ಇರ್ಬೋದು, ಸಿಂಗಲ್ ಓನರ್, ಗುಡ್ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಹೇಳಿದ್ದೀರಾ ಸರ್ ಇದು?
70,000 ರನ್ ಆಗಿದೆ ಸರ್.
ಬರೀ 70,000 ರನ್ ಆಗಿದೆ. ಓಕೆ, ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಏನೇನು ಸರ್ ಇದರಲ್ಲಿ ಗ್ಲಾನ್ಸಾನಲ್ಲಿ features?
AC, power steering, ನಾಲ್ಕು ಪವರ್ ವಿಂಡೋ ಬರುತ್ತೆ.
okay ಓಕೆ, ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ ಗಾಡಿ.
ಆಫ್ಟರ್ ಮಾರ್ಕೆಟ್ ಲೆದರ್ ಸೀಟ್ ಹಾಕಿದ್ದಾರೆ.
ಓಕೆ ಸರ್, ಇದು ಗ್ಲಾನ್ಸಾದು ಪ್ರೈಸ್ ಏನು ಸರ್ ಇದು?
ಸರ್, 7.25 ಲಕ್ಷ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
ಓಕೆ, ಹೆಚ್ಚು ಕಡಿಮೆ ಆಗುತ್ತೆ, ಸ್ಲೈಟ್ಲಿ ಹೆಚ್ಚು ಕಡಿಮೆ ಮಾಡ್ತಾರೆ.
ಬಂದು ಕೂತ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ನೆಕ್ಸ್ಟ್ ಇನ್ನೊಂದು i20 ಇದೆ, ಬ್ಲೂ ಕಲರ್, K05 registration. ನೋಡ್ತಾ ಇರ್ಬೋದು. ಮಾಡಲ್ ಸರ್ ಇದು?
ಸರ್, 2016 ಮಾಡಲು, ಸಿಂಗಲ್ ಓನರ್ ಆಗಿದೆ ಗಾಡಿ.
ಇದು 2016 ಸಿಂಗಲ್ ಓನರ್. ನೀವು ತೊಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ತುಂಬ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 1 ಲಕ್ಷ ಓಡಿದೆ.
1 ಲ್ಯಾಕ್ ರನ್ ಆಗಿದೆ. ಬೇಕಿದ್ರೆ ಶೋರೂಮ್ ಹಿಸ್ಟ್ರಿ ಇರುತ್ತೆ, ಚೆಕ್ ಮಾಡ್ಕೋಬೋದು. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, 5.5 ಲಕ್ಷ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ. 5,50,000. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
5,55,000. ಓಕೆ, ಸ್ಲೈಟ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸಪೋಸ್ ಲೋನ್ಗೆ ಹೋಗ್ಬೇಕಂದ್ರೆ ಸರ್?
ಆಗುತ್ತೆ ಸರ್, 80% ಗಂಟ ಲೋನ್ ಮಾಡ್ಕೊಡ್ತೀವಿ.
ಓಕೆ, ಇದರಲ್ಲಿ ಏನೇನು sir features?
Sir, AC, power steering, ನಾಲ್ಕು ಪವರ್ ವಿಂಡೋ ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ.
ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಓಕೆ, ಇದಕ್ಕೆ ಲೋನ್ ಅಂದರೆ ಒಂದು 70 to 80% ಆಗುತ್ತೆ sir.
80% ಮೇಲೆ ಆಗುತ್ತೆ ಸರ್, ಮಾಡ್ಕೊಡ್ತೀವಿ.
Okay, next sir, K06 registration, Verna sir ಇದು?
Hyundai Verna.
Okay, ಏನು ಮಾಡಲ್ ಸರ್ ಇದು?
2014 ಮಾಡಲು, second owner, petrol variant, SX optional, button start vehicle.
Okay, button start.
1,17,000 ಓಡಿದೆ.
ಓಕೆ.
5 ಲಕ್ಷ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ. ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡ್ತಾ ಇದ್ದಿ ಗಾಡಿ. ನೋಡ್ತಾ ಇರ್ಬೋದು, ಬಟನ್ ಸ್ಟಾರ್ಟ್ ಆಪ್ಷನ್ ಇದೆ. ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
1 ಲಕ್ಷ ಚಿಲ್ಲರೆ ಓಡಿದೆ ಸರ್.
1 ಲ್ಯಾಕ್ ರನ್ ಆಗಿದೆ. ಏನು ಹೇಳ್ತಾ ಇದ್ದೀರಾ ಪ್ರೈಸ್?
5 ಲಕ್ಷ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ, ಅದರಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
5 ಲ್ಯಾಕ್ಸ್ ಪ್ರೈಸ್, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದರೆ ಲೋನ್ ಆಗುತ್ತೆ ನಿಮ್ಗೆ 70 to 80%.
ಹೌದು ಸರ್, 80% ಆಗುತ್ತೆ.
Okay, next Fortuner K01 registration. ಏನು ಮಾಡಲ್ ಸರ್ ಇದು?
ಸರ್, 2012 ಮಾಡಲು.
ಓಕೆ.
ಥರ್ಡ್ ಓನರ್ ಆಗಿದೆ.
ಥರ್ಡ್ ಓನರ್ ಆಗಿದೆ. ನೀವು ತಗೊಂಡ್ರೆ fourth owner.
Two wheel drive, diesel variant ಗಾಡಿ, 1,70,000 ಓಡಿದೆ.
ಓಕೆ.
12 ಲಕ್ಷ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
ನೋಡ್ತಾ ಇರ್ಬೋದು ತುಂಬ.
ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್.
ಓಕೆ, ನೋಡ್ತಾ ಇರ್ಬೋದು, ತುಂಬ ಒಳ್ಳೆ ಕಂಡೀಷನಲ್ಲಿ ಇದೆ. ಏನಾನ ಫಾರ್ಚುನರ್ ಪ್ಲಾನ್ ಮಾಡ್ತಾ ಇದ್ರೆ ಇದನ್ನು ಅವೈಲೇಬಲ್ ಇದೆ ಇಲ್ಲಿ. ಓಕೆ, ಇದರಲ್ಲಿ ಏನೇನು sir features?
Sir, AC, power steering, ನಾಲ್ಕು ಪವರ್ ವಿಂಡೋ ಬರುತ್ತೆ.
ಓಕೆ.
ಒಳ್ಳೆ ಲೆದರ್ ಸೀಟ್ ಇದೆ, ಅಲೈ ವೀಲ್ಸ್ ಇದೆ.
ಓಕೆ, ನೋಡ್ತಾ ಇರ್ಬೋದು, ಅಲಾಯ್ ವೀಲ್ಸ್ ಇದೆ. ಓಕೆ, ಏನು ಹೇಳಿದ್ದೀರಾ ಸರ್ ಪ್ರೈಸ್ ಇದು?
ಸರ್, 12 ಲಕ್ಷ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
ಓಕೆ.
ಬಂದು ಕೂತ್ಕೊಂಡು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು Ford Eco Sports, K51 registration. Model sir ಇದು?
Sir, 2014 ಮಾಡಲು, second owner.
Okay.
Optional, titanium plus, button start ಗಾಡಿ ಇದು.
ಇದನ್ನ ಬಟನ್ ಸ್ಟಾರ್ಟ್ ಆಪ್ಷನ್ ಇರುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಓನರ್ ಸರ್ ಇದು?
ಸೆಕೆಂಡ್ ಓನರ್ ಆಗಿದೆ.
ಸೆಕೆಂಡ್ ಓನರ್. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ, ಗುಡ್ ಕಂಡೀಷನ್ ಅಲ್ಲಿ ಇದೆ. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್?
ಸರ್, 5.5 ಲಕ್ಷ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
ಓಕೆ.
ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್.
ಓಕೆ, ಈಕೋ ಸ್ಪೋರ್ಟ್ಸ್ ಏನಾರ ಪ್ಲಾನ್ ಮಾಡ್ತಾ ಇದ್ರೆ ಝೋನ್ ಕಾರ್ಗೆ ಬನ್ನಿ. ನೆಕ್ಸ್ಟ್ ಫೋರ್ಡ್ ಇನ್ನೊಂದು ಯಾವುದು ಸರ್ ಇದು?
ಇಕೋ ಸ್ಪೋರ್ಟ್ಸ್ ಡೀಸೆಲ್ ವೇರಿಯಂಟು, 13ನೇ ಮಾಡಲು.
ಇದನ್ನ ಇಕೋ ಸ್ಪೋರ್ಟ್ಸ್.
ಥರ್ಡ್ ಓನರ್ ಆಗಿದೆ.
13 model, okay.
Diesel variant, 1 Lakh ಚಿಲ್ಲರೆ ಓಡಿದೆ.
Diesel variant. ಓಕೆ, ನೋಡ್ತಾ ಇರ್ಬೋದು.
4.5 ಲಕ್ಷ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ. ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್.
ಬರೀ 4.5 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 1 ಲಕ್ಷ ಚಿಲ್ಲರೆ ಓಡಿದೆ.
ಇದನ್ನ 1 ಲ್ಯಾಕ್ಸ್ ರನ್ ಆಗಿದೆ. ಬೇಕಿದ್ರೆ ಶೋರೂಮ್ ಹಿಸ್ಟ್ರಿ ಇರುತ್ತೆ, ಚೆಕ್ ಮಾಡ್ಕೋಬಹುದು. ಆಕ್ಸಿಡೆಂಟ್ ಫ್ರೀ ಅಲ್ಲ ಸರ್?
ಹೌದು ಸರ್.
ಓಕೆ, ಸರ್ ಇದು ಪ್ರೈಸ್?
ಸರ್, 4.5 ಲಕ್ಷ ರೂಪಾಯಿ ಆಗುತ್ತೆ ನೋಡಿ.
4.5 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ರಿಜಿಸ್ಟ್ರೇಷನ್ ಯಾವುದು ಸರ್ ಇದು? i20.
Sir, Hyundai i20, 2014 ಮಾಡಲು, ಸೆಕೆಂಡ್ ಓನರ್ ಆಗಿದೆ ಗಾಡಿ. ಬರೀ 72,000 ರನ್ ಆಗಿದೆ.
2014.
ಡೀಸೆಲ್ ವೇರಿಯಂಟು.
Okay.
4 lakh ರೂಪಾಯಿ ಹೇಳ್ತಿದ್ದಾರೆ.
4 lakhs price quote ಮಾಡಿದ್ದಾರೆ.
ಬನ್ನಿ ಬನ್ನಿ ಸರ್, ಗಾಡಿ ನೋಡಿ, ಹೆಚ್ಚು ಕಡಿಮೆ ಮಾಡ್ಕೊಡೋದು.
ಓಕೆ, ನೋಡ್ತಾ ಇರ್ಬೋದು, i20. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ, ಸೆಕೆಂಡ್ ಓನರ್ ಆಗಿದೆ. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 70,000 ಸಮಥಿಂಗ್ ಓಡಿದೆ.
70,000 ರನ್ ಆಗಿದೆ. ಬೇಕಿದ್ರೆ ನೀವು ಶೋರೂಮ್ ಹಿಸ್ಟ್ರಿ ಚೆಕ್ ಮಾಡ್ಕೋಬಹುದು. ಇದರಲ್ಲಿ ಏನೇನು sir features?
Sir, AC, power steering, ನಾಲ್ಕು ಪವರ್ ವಿಂಡೋ ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ.
Music system ಬರುತ್ತೆ.
ಓಕೆ, ಜೆನ್ಯೂನ್ ಇದೆ. ಏನೇನೋ ಪ್ಲಾನ್ ಮಾಡ್ತಾ ಇದ್ರೆ i20, ಬನ್ನಿ ಕಾರ್ ಝೋನ್ಗೆ. K55 registration. Next sir, next K02 registration Innova. ಏನು ಮಾಡಲ್ ಸರ್ ಇದು?
ಸರ್, ಟೊಯೋಟಾ ಇನ್ನೋವಾ, 2009 ಮಾಡಲು, G variant, single owner ಆಗಿದೆ ಗಾಡಿ.
okay, ಇದು ಸಿಂಗಲ್ ಓನರ್.
1,75,000 ಓಡಿದೆ.
ಓಕೆ.
ಬಹಳ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಓಕೆ.
6.5 ಲಕ್ಷ ರೂಪಾಯಿ ಕೊಡ್ತೀವಿ ನೋಡಿ ಸರ್.
ಬರೀ 6,50,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ಇನ್ನೋವಾ 7 ಸೀಟರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ನೋಡಿ, ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು.
ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಬನ್ನಿ car ಝೋನ್ಗೆ. ಏನಾನ ನಿಮ್ಗೆ ಲೋನ್ ಫೆಸಿಲಿಟೀಸ್ ಬೇಕಿದ್ರೆ ಮಾಡ್ಕೊಡ್ತಾರಾ. ಎಷ್ಟು ರನ್ ಆಗಿದೆ ಸರ್ ಇದು? 1,75,000 ರನ್ ಆಗಿದೆ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. Next Grand i10 K01 registration. Owner sir ಇದು?
ಸಿಂಗಲ್ ಓನರ್ ಗಾಡಿ.
Model sir?
2014, single owner.
14.
38,000 driven ಆಗಿದೆ.
ಬರೀ 38,000 ರನ್ ಆಗಿದೆ. Okay, Magna Grand i10 ನೋಡ್ತಾ ಇರ್ಬೋದು.
Magna.
ಓಕೆ, ಸಿಂಗಲ್ ಓನರ್ ಸರ್ ಇದು?
ಹೌದು.
ಸಿಂಗಲ್ ಓನರ್. ಇದರಲ್ಲಿ ಏನೇನು sir features?
Sir, AC, power steering, ನಾಲ್ಕು ಪವರ್ ವಿಂಡೋ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಹಾಕಿದ್ದಾರೆ.
Okay, well clean, well maintain ಮಾಡಿದ್ದಾರೆ. ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ₹3,75,000 ಆಸ್ಕಿಂಗ್ ಪ್ರೈಸ್ ಇದೆ.
ಓಕೆ, ಲೋನ್ ಅಂದ್ರೆ ಆಗುತ್ತೆ ಸರ್?
ಬನ್ನಿ ನೋಡಿ, ಬೆಸ್ಟ್ ಪ್ರೈಸ್ ಅಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಎಷ್ಟು ಪರ್ಸೆಂಟ್ ಆಗ್ಬೋದು ಲೋನ್?
ಆಗುತ್ತೆ ಸರ್, ಆಗುತ್ತೆ, ಆಗುತ್ತೆ ಸರ್. 90% ಗಂಟ ಮಾಡ್ಕೊಡ್ತೀವಿ ನೋಡಿ ಇದಕ್ಕೆ.
ಓಕೆ, ಸಿಬಿಲ್ ಮೇಲೆ ಡಿಪೆಂಡ್.
ಹೌದು.
Okay, next sir, Spark Beat sir ಇದು?
ಎಸ್, ಬಿಟ್.
K09 registration ನೋಡ್ತಾ ಇರ್ಬೋದು. ಸ್ಪೋರ್ಟ್ಸ್ ವೇರಿಯಂಟ್ ನಿಮ್ಗೆ ಶವರ್ಲೆಟ್ ಬೀಟ್. ಮಾಡೆಲ್ ಸರ್ ಇದು? ಮಾಡೆಲ್?
ಸರ್, 2014ನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ ಗಾಡಿ.
14 ಮಾಡೆಲ್, ಸೆಕೆಂಡ್ ಓನರ್ ಆಗಿದೆ. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಏನ್ ಸರ್, ಎಷ್ಟು ರನ್ ಆಗಿದೆ ಇದು?
ಸರ್, ಇದು 52,000 ರನ್ ಆಗಿದೆ.
52,000 ರನ್ ಆಗಿದೆ. ಜೆನ್ಯೂನ್ ರೀಡಿಂಗ್ ಇರುತ್ತೆ. ಇದರಲ್ಲಿ ಏನೇನು sir features?
Sir, AC, power steering ಬರುತ್ತೆ, ಪವರ್ ವಿಂಡೋ ಬರಲ್ಲ ಇದರಲ್ಲಿ.
ಓಕೆ
ಗಾಡಿ ಮಾತ್ರ ಬಹಳ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. 2014 ಮಾಡಲು, 14ನೇ ಮಾಡಲು.
okay
ಪ್ರೈಸ್ ಬಂದು ₹2,35,000 ಆಸ್ಕಿಂಗ್ ಪ್ರೈಸ್ ಇದೆ. ಬೆಸ್ಟ್ ಪ್ರೈಸ್ ಅಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್.
ಓಕೆ, ಲೋನ್ ಅಂದ್ರೆ ಒಂದು 80% ಲೋನ್ ಶವರ್ಲೆಟ್ಗೆ ಆಗಲ್ಲ.
ಸರ್, ಇದಕ್ಕೆ ಲೋನ್ ಆಗೋದಿಲ್ಲ, ಚೌರ್ಲೇಟ್ಗೆ ಆಗೋದಿಲ್ಲ. ಹೌದು.
ಓಕೆ, ನೋಡ್ತಾ ಇರ್ಬೋದು, ತುಂಬಾ ಕಡಿಮೆ ಪ್ರೈಸ್ ಇಡ್ತಾ ಇದ್ದಾರೆ. ಬಂದ್ರೆ ನಿಮ್ಗೆ ಇಷ್ಟ ಆಗಿದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಗಾಡಿ ಕಂಡೀಷನ್ ಅಲ್ಲಿ ಇದೆ, ರೆಡ್ ಕಲರ್. ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಶವರ್ಲೈಟ್ ಬನ್ನಿ, ಬೀಟ್ ಇದೆ ಅವೈಲೇಬಲ್. ಇನ್ನೊಂದು i10 i20 Magna ಇದು, K01 registration. Owner sir ಇದು?
ಸೆಕೆಂಡ್ ಓನರು, 2013ನೇ ಮಾಡಲು.
ಇದು 13 ಮಾಡಲ್, 2013 ಮಾಡಲ್. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 85,000 ಓಡಿದೆ ಗಾಡಿ.
85,000 ರನ್ ಆಗಿದೆ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಇದರಲ್ಲಿ ಏನೇನು sir features?
Sir, AC, power steering, ನಾಲ್ಕು ಪವರ್ ವಿಂಡೋ ಬರುತ್ತೆ.
ನೋಡ್ತಾ ಇರ್ಬೋದು ಇಂಟೀರಿಯರ್.
ಲೆದರ್ ಸೀಟ್ಸ್ ಹಾಕ್ಸಿದ್ದಾರೆ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ, ನೋಡಿ, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಸರ್ ಇದು price?
Sir, 4 lakh ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ. ಬೆಸ್ಟ್ ಪ್ರೈಸ್ ಅಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ sir.
Okay, 4 lakhs price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. KS 10 registration, Force Gurkha sir, Gurkha.
Gurkha. Gurkha.
Okay, ಏನ್ ಸರ್ ಅಡ್ವೆಂಚರ್ ವೆಹಿಕಲ್ ಸರ್ ಇದು?
ಅಡ್ವೆಂಚರ್ ವೆಹಿಕಲ್ ನೋಡಿ ಸರ್ ಇದು.
Okay Okay, ನೋಡ್ತಾ ಇರ್ಬೋದು, ತುಂಬಾ ಥಾರ್ ಟೈಪ್ ಇದೆ ಗಾಡಿ.
Off roading vehicle.
ಓಕೆ, 4x4 sir ಇದು?
4x4x4.
Okay, ನೋಡ್ತಾ ಇರ್ಬೋದು, 4x4x4. Okay, ಏನ್ ಸರ್ ಮೈಲೇಜ್ ಬರ್ಬೋದು ಇದಕ್ಕ?
ಸರ್, 8ರಿಂದ 10 ಬರುತ್ತೆ ಮೈಲೇಜ್ ನಿಮಗೆ.
ಓಕೆ, ಏನೇನ್ ಸರ್ ಫೀಚರ್ಸ್ ಇದರಲ್ಲಿ? ನೋಡ್ತಾ ಇರ್ಬೋದು.
Sir, AC, power steering, two door power window ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು, ಗಾಡಿ ಒಳಗಡೆ ತುಂಬಾ ಕ್ಲೀನ್ ಇದೆ. ಓನರ್ ಸರ್ ಇದು?
ಸಿಂಗಲ್ ಓನರ್ ಆಗಿದೆ, ಬರೀ 7,000 ಓಡಿದೆ ಗಾಡಿ.
ಬರೀ 7,000 ರನ್ ಆಗಿದೆ. ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಗಾಡಿ, ನೋಡ್ತಾ ಇರ್ಬೋದು. ಮತ್ತೆ ಏನೇನ್ ಸರ್ ಇದರಲ್ಲಿ ಫೀಚರ್ಸ್ ಅಡ್ವೆಂಚರ್ ಅಂದ್ರೆ?
ಅಡ್ವೆಂಚರ್ ಅಂತ ಹೇಳಿದ್ರೆ ಅಡ್ವೆಂಚರ್ಗೆ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು sir.
Of road, on road ಎಲ್ಲ ಮಾಡ್ಬೋದು.
ಹೌದು.
ಓಕೆ
14.5 ಲಕ್ಷ ರೂಪಾಯಿ, 14,50,000 asking price ಇದೆ. ಬೆಸ್ಟ್ ಪ್ರೈಸ್ ಅಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್.
ಓಕೆ, ಸಿಂಗಲ್ ಓನರ್.
ಹೌದು.
ಓಕೆ, ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಓಕೆ, ಏನಾನ ಅಡ್ವೆಂಚರ್ ಏನಾನ ನೋಡ್ತಾ ಇದ್ರೆ ಬನ್ನಿ. Okay, next Swift.
Maruti Suzuki Swift petrol variant VXI, 2019 ಮಾಡಲು, ಸಿಂಗಲ್ ಓನರ್ ಆಗಿದೆ, 52,000 ಓಡಿದೆ.
Okay. ಬರೀ 52,000 ರನ್ ಆಗಿದೆ ನೋಡಿ.
ಬರೀ 6 ಲಕ್ಷ ರೂಪಾಯಿ ಕೊಡ್ತೀವಿ ನೋಡಿ ಸರ್.
ಬರೀ 6 ಲ್ಯಾಕ್ಸ್ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಇದರಲ್ಲಿ ಏನೇನು sir features?
AC, power steering, ನಾಲ್ಕು ಪವರ್ ವಿಂಡೋ, ಡ್ಯುಯಲ್ ಏರ್ ಬ್ಯಾಗ್ ಬರುತ್ತೆ.
okay, ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ವೆಲ್ ಕ್ಲೀನ್ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದರಲ್ಲಿ ಪ್ರೈಸ್?
6 ಲಕ್ಷ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
ಓಕೆ.
ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
Okay, next sir, XUV K51 registration. Okay, Mahindra XUV. ಏನು ಸರ್ ಮಾಡೆಲ್ ಇದು?
ಮಹೇಂದ್ರ XUV 2017ನೇ ಮಾಡಲು.
2017 model.
Third owner ಆಗಿದೆ ಗಾಡಿ.
ಥರ್ಡ್ ಓನರ್ ಆಗಿದೆ. ನೀವು ತಗೊಂಡ್ರೆ ಫೋರ್ತ್ ಓನರ್.
70,000 ಚಿಲ್ಲರೆ ಓಡಿದೆ sir. After market alloy wheels ಹಾಕಿದ್ದಾರೆ.
ಓಕೆ, ಅಲಾಯ್ ವೀಲ್ಸ್ ಇದೆ, ನೋಡ್ತಾ ಇರ್ಬೋದು. ಏನನ್ನ ನಿಮ್ಗೆ XUV plan ಇದ್ರೆ ಅದನ್ನ ತಗೋಬೋದು. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 78,000 ಏನೋ ಓಡಿದೆ.
78,000 ರನ್ ಆಗಿದೆ, ನೋಡ್ತಾ ಇರ್ಬೋದು. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು. ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, 8 ಲಕ್ಷ ರೂಪಾಯಿ ಕೊಡ್ತೀವಿ ನೋಡಿ sir.
8 lac price quote ಮಾಡಿದ್ದಾರೆ. XUV 500 ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸಪೋಸ್ ಲೋನ್ ಹೋಗಿದ್ರೆ ಲೋನ್ ಆಗುತ್ತೆ ಸರ್ ಇದು?
ಮಾಡ್ಕೊಡೋದಾ ಸರ್? ಸಿಬಿಲ್ ಮೇಲೆ ಡಿಪೆಂಡ್ ಆಗುತ್ತೆ. 80% ಗಂಟ ಲೋನ್ ಮಾಡ್ಕೊಡ್ತೀವಿ ನೋಡಿ Sir.
ಸರ್, ಇದು ಯಾವ model sir? K05 registration, Zen.
98 ಮಾಡ್ಲಿದು.
ಏನು ಮಾಡಲ್? 98.
98 ಮಾಡಲು.
ಓಕೆ.
55,000 ರೂಪಾಯಿ ಹೇಳ್ತಿದ್ದಾರೆ. ಅದ್ರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ನೋಡಿ ಸರ್.
ಬರೀ 55,000ಗೆ ನೀವು ಲೋ budget ನೋಡ್ತಾ ಇದ್ರೆ ಬನ್ನಿ.
FC, insurance ಪ್ರತಿಯೊಂದು ರನ್ನಿಂಗ್ ಇದೆ.
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಓನರ್ ಸರ್ ಇದು?
ಸರ್, ಓನರ್ ನಾಲ್ಕು ಐದು ಆಗಿದೆ. ಆದ್ರೆ ಎರಡು ಪವರ್ ವಿಂಡೋ ಇದೆ.
ಓಕೆ, ಫ್ರಂಟ್ ಪವರ್ ವಿಂಡೋ ಇದೆ.
ಸಿಸ್ಟಮ್ ಎಲ್ಲ ರನ್ನಿಂಗ್ ಇದೆ. ಹೌದು.
ಓಕೆ, ಸಿಸ್ಟಮ್ ಎಲ್ಲ ರನ್ನಿಂಗ್ ಇದೆ, ನೋಡ್ತಾ ಇರ್ಬೋದು. ಏನಾನ ಲೋ ಬಜೆಟ್ ನಲ್ಲಿ ನೋಡ್ತಾ ಇದ್ರೆ 55,000ಗೆ ಇದೆ zen ಸ್ಟಿಲೋ, ಸಾರಿ, zen. Okay, Maruti Zen.
Maruti Zen.
Next sir, next K09 registration Nano. ಏನ್ ಮಾಡಲ್ ಸರ್ ಇದು?
ಸರ್, 2010ನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ ಗಾಡಿ ಇದು.
2000. ಓಕೆ.
ಶೋರೂಮ್ ಟೆಸ್ಟ್ ಅಲ್ಲಿ ಇದೆ ಸರ್. 85,000 ರೂಪಾಯಿ ಹೇಳ್ತಿದ್ದಾರೆ. ಬರೀ 80,000 ರೂಪಾಯಿ ಮಾಡ್ಕೊಡ್ತೀವಿ ನೋಡಿ ಸರ್.
ಬರೀ 80,000ಗೆ ನ್ಯಾನೋ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಸಿಟಿಗೋಸ್ಕರ ಸ್ಮಾಲ್ ಗಾಡಿ ಲೋ ಬಜೆಟ್ ನಲ್ಲಿ ಅದನ್ನ ಸಿಗುತ್ತೆ ನಿಮ್ಗೆ.
ಹೌದು
80,000 ಹೇಳ್ತಾ ಇದ್ದಾರೆ. ಓನರ್ ಸರ್ ಇದು?
ಸರ್, ಸೆಕೆಂಡ್ ಓನರ್ ಆಗಿದೆ.
ಸೆಕೆಂಡ್ ಓನರ್. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಅನ್ನ. ಏನಿದೆ ಇದೆ ಸರ್ ಇದರಲ್ಲಿ ಫೀಚರ್ಸ್?
ಸರ್, ಬೇಸಿಕ್ ಗಾಡಿ ಇದು.
ಬೇಸಿಕ್.
ಆದ್ರೆ ಗಾಡಿ ಮಾತ್ರ ಶೋರೂಮ್ ಟೆಸ್ಟ್ ಅಲ್ಲಿ ಇದೆ, ಬಹಳ ನೀಟಾಗಿದೆ.
ಓಕೆ, ಏನು ಆಕ್ಸಿಡೆಂಟ್ ಫ್ರೀ ಸರ್?
ಹೌದು, 100% ಸರ್.
100% ಇದು. ಬೇಕಿದ್ರೆ ನೀವು ಚೆಕ್ ಮಾಡ್ಕೋಬಹುದು. ಎಷ್ಟು ಕಿಲೋಮೀಟರ್ ಓಡಿದೆ ಸರ್ ಇದು?
ಸರ್, ಇದು 40,000 ಕಿಲೋಮೀಟರ್ ಓಡಿದೆ.
40,000 ರನ್ ಆಗಿದೆ, ನೋಡ್ತಾ ಇರ್ಬೋದು. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 80,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ಸರ್. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಹೈಯರ್, ಸ್ವಲ್ಪ ಬಜೆಟ್ ನಲ್ಲಿ ಪ್ಲಸ್ ತುಂಬಾ ಫಾಸ್ಟ್ ಮೂವಿಂಗ್ K09 registration. ಯಾವುದು ಸರ್ ಇದು? Swift Dzire ಇದು.
ಸರ್, ಸ್ವಿಫ್ಟ್ ಡಿಸೈರ್, 2014ನೇ ಮಾಡಲು, ಸಿಂಗಲ್ ಓನರ್ ಆಗಿದೆ ಗಾಡಿ.
2014 model. Tyre condition ಅನ್ನ ನೋಡ್ತಾ ಇರ್ಬೋದು.
ಬ್ರ್ಯಾಂಡ್ ನ್ಯೂ ಟೈರ್ ಕಂಡೀಷನ್ ಇದೆ.
ಬ್ರ್ಯಾಂಡ್ ನ್ಯೂ ಟೈರ್ ಇದೆ, 90% ಟೈರ್ ಇದೆ, ನೋಡ್ತಾ ಇರ್ಬೋದು. ಓಕೆ, ಓನರ್ ಸರ್ ಇದು?
ಸರ್, ಸಿಂಗಲ್ ಓನರ್ ಆಗಿದೆ ಗಾಡಿ.
Single owner. Okay.
4,85,000 ರೂಪಾಯಿ ಆಸ್ಕಿಂಗ್ ಪ್ರೈಸ್. ಬೆಸ್ಟ್ ಪ್ರೈಸ್ ಅಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ sir.
4 lakhs 85,000.
85,000.
Okay, ಏನೇನು ಸರ್ ಇದರಲ್ಲಿ features?
Sir, AC, power steering, ನಾಲ್ಕು ಡೋರ್ ಪವರ್ ವಿಂಡೋ ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು. ಇಂಟೀರಿಯರ್ ಒಳ್ಳೆ ಕ್ಲೀನ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಪ್ಲಸ್ ನಿಮ್ಗೆ ಒಂದು ತುಂಬಾ ಒಳ್ಳೆ ಮೈಲೇಜ್. ಎಷ್ಟು ಮೈಲೇಜ್ ಬರ್ಬೋದು ಸರ್ ಇದ್ರದ್ದು?
ಸರ್, ಬರುತ್ತೆ ಸರ್, 20+ ಬರುತ್ತೆ.
20+ ಮೈಲೇಜ್ ಬರುತ್ತೆ.
ಲೋನ್ ಅಂದ್ರೆ ಲೋನ್ ಆಗುತ್ತೆ ಸರ್ ಇದಕ್ಕೆ?
ಆಗುತ್ತೆ ಸರ್, ಆಗುತ್ತೆ.
ಎಷ್ಟು ಪರ್ಸೆಂಟ್ ಲೋನ್ ಆಗ್ಬೋದು?
ಸರ್, ಈ 80,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀವಿ ಸರ್.
ಎಷ್ಟು ಬರ್ಬೋದು ಸರ್ EMI ಇದಕ್ಕೆ ಅಂದಾಜ ಒಂದು ಅವರೇಜ್?
ಸರ್, ಅದು ಲೆಕ್ಕ ಮಾಡಿ ಹೇಳ್ತೀನಿ ಸರ್, ಅದು ಸಿವಿಲ್ ಮತ್ತೆ ಇದ್ರ ಮೇಲೆ ಹೋಗುತ್ತೆ.
ಓಕೆ, ಸಿವಿಲ್ ಚೆನ್ನಾಗಿದ್ರೆ ನಿಮ್ಗೆ ಬರೀ 80,000 ಕೊಟ್ಟರೆ ನಿಮ್ಗೆ K09 registration.
ಹಾ, ಹೌದು.
Model ಏನು ಹೇಳಿದಿರಾ ಇದು?
14 ಮಾಡಲು.
14 ಮಾಡಲ್. ಓಕೆ, ನೆಕ್ಸ್ಟ್ ಇನ್ನೊಂದು ಸ್ವಿಫ್ಟ್ ಇದೆ ಇಲ್ಲಿ.
2010ನೇ ಮಾಡಲು, ಫೋರ್ತ್ ಓನರ್ ಆಗಿದೆ ಗಾಡಿ.
ಇದು ಫೋರ್ತ್ ಓನರ್. ಓಕೆ, ಬರೀ 2,65,000ಗೆ ಪ್ರೈಸ್ ಕೊಟ್ ಮಾಡಿದ್ದಾರೆ.
2,65,000 ರೂಪಾಯಿ ಕೊಡ್ತೀವಿ ನೋಡಿ ಸರ್.
ಮ್ಯಾಗ್ ವೀಲ್ ಇದೆ ಇದಕ್ಕೆ, ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ ಚೆನ್ನಾಗಿದೆ, ಔಟ್ಲುಕ್ ಚೆನ್ನಾಗಿದೆ. ಓನರ್ ಸರ್ ಇದು?
ಸರ್, ಓನರ್ ನಾಲ್ಕಾಗಿದೆ.
ನಾಲ್ಕು ಓನರ್ ಆಗಿದೆ. ನೀವು ತಗೊಂಡ್ರೆ ಫಿಫ್ತ್ ಓನರ್ ಆಗ್ತೀರಾ. ಏನೇನು ಸರ್ ಇದರಲ್ಲಿ features?
Sir, AC, power steering, four door power window ಇದೆ.
Okay, well clean ಇದೆ ಗಾಡಿ, ನೋಡ್ತಾ ಇರ್ಬೋದು.
Music system ಇದೆ.
ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 1 ಲಕ್ಷ ಚಿಲ್ಲರೆ ಓಡಿದೆ.
ಓಕೆ, 1 ಲ್ಯಾಕ್ ರನ್ ಆಗಿದೆ, ನೋಡ್ತಾ ಇರ್ಬೋದು. ಏನಾನ ಸ್ವಲ್ಪ ಸ್ಟೈಲಿಶ್ ಗಾಡಿ ಬೇಕಂದ್ರೆ ಸ್ವಿಫ್ಟ್ ತಗೋಬಹುದು. ಮತ್ತೆ ಇದಕ್ಕೆ ಲೋನ್ ಏನಾನ ಆಗುತ್ತೆ ಸರ್?
ಸರ್, ಇಲ್ಲ, 12 ಮೇಲೆ ಲೋನ್ ಆಗೋದು ಎಲ್ಲ ಗಾಡಿಗಳು.
ಓಕೆ, ಪ್ರೈವೇಟ್ನಲ್ಲಿ ಏನಾಗಲ್ಲ.
ಆಗೋದಿಲ್ಲ.
ಓಕೆ, ನೆಕ್ಸ್ಟ್
ಬೇಕಂತವ್ರಿಗೆ ಒಳ್ಳೆ ಗಾಡಿ ಇದೆ ನೋಡಿ, ಒಳ್ಳೆ ಮೈಲೇಜ್ ಬರುವಂತ ಗಾಡಿ ಇದು.
Ford icon ಡೀಸೆಲ್ ಇದು. ಓಕೆ, ಹಾ,
ಡೀಸೆಲ್. 2009 ಮಾಡಲು, ಸೆಕೆಂಡ್ ಓನರ್ ಆಗಿದೆ. FC ಬರೀ 1,35,000 ರೂಪಾಯಿ ಕೊಡ್ತೀವಿ ನೋಡಿ ಸರ್.
okay ಓಕೆ, ಡೀಸೆಲ್ ಏನಾನ ಫೋರ್ಡ್ ಐಕಾನ್ ನೋಡ್ತಾ ಇದ್ರೆ ಇದ್ರನ್ನ ಅವೈಲೇಬಲ್ ಇದೆ. ಬರೇ ಎಷ್ಟು ಸರ್?
35,000.
1,35,000, 1,35,000. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ನೋಡ್ತಾ ಇರ್ಬೋದು. ಇದರಲ್ಲಿ ಏನೇನು sir features?
Sir, AC, power steering, four door power window ಬರುತ್ತೆ.
ನೋಡಿ, ಇದಕ್ಕೆ AC ಇದೆ, ಸಿಸ್ಟಮ್ ಇದೆ, plus four power windows. Okay sir, owner ಏನು ಹೇಳಿದ್ದೀರಾ ಇದು?
Second owner sir.
Second owner. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಡೀಸೆಲ್ ಏನಾನ ಫೋರ್ಡ್ ಐಕಾನ್ ನೋಡ್ತಾ ಇದ್ರೆ ಬನ್ನಿ ಇಲ್ಲಿ, car zone opposite Yasin Masjid. Next K 01 registration. ಯಾವುದು ಸರ್? i10 ಇದು?
ಹಾ, Hyundai i10, 2008 ಮಾಡಲು, ಫೋರ್ತ್ ಓನರ್ ಆಗಿದೆ ಗಾಡಿ.
ಓಕೆ,
1,85,000 ರೂಪಾಯಿ ಕೊಡ್ತೀವಿ ನೋಡಿ ಸರ್.
ಬರೀ 1,85,000, i10, wow, Magna.
85,000ಗೆ.
Okay, owner sir ಇದು?
ಸರ್, ಫೋರ್ತ್ ಓನರ್ ಆಗಿದೆ.
ಫೋರ್ತ್ ಓನರ್. ನೀವು ತಗೊಂಡ್ರೆ ಎಲ್ಲ ಡಾಕ್ಯುಮೆಂಟ್ಸ್ ಫ್ರೆಶ್ ಇದೆ, ನೋಡ್ತಾ ಇರ್ಬೋದು.
ಫ್ರೆಶ್ FC, fresh insurance ಆಗಿದೆ.
ಇದರಲ್ಲಿ ಏನೇನು sir features?
Sir, AC, power steering, ನಾಲ್ಕು ಪವರ್ ವಿಂಡೋ ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಲೆದರ್ ಸೀಟ್ ಇದೆ. ಓಕೆ, ಫೋರ್ತ್ ಓನರ್. ನೀವು ತಗೊಂಡ್ರೆ ಫಿಫ್ತ್ ಓನರ್ ಆಗ್ತೀರಾ. ಒಳ್ಳೆ ಕಂಡೀಷನ್ ಇದೆ. ಏನಾನ ನಿಮ್ಗೆ ಡೌಟ್ ಇದ್ರೆ ಫಸ್ಟ್ ಬನ್ನಿ, ಟೆಸ್ಟ್ ಡ್ರೈವ್ ಮಾಡಿ. ಏನಾನ ಇಷ್ಟ ಆಗಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Next K 0 KL 18 SX4 Maruti Suzuki. ಏನು ಮಾಡಲ್ ಸರ್ ಇದು?
ಸರ್, 2012 ಮಾಡಲು.
K 18. ಯಾವುದು ಸರ್ ಇದು?
Sir, SX4 VDI diesel variant.
Okay
2012ನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ ಗಾಡಿ.
ಓಕೆ,
3.25 ಲಕ್ಷ ರೂಪಾಯಿ, 3,25,000 ರೂಪಾಯಿ ಹೇಳ್ತಿದ್ದಾರೆ. ಅದರಲ್ಲೂ ಬೆಸ್ಟ್ ಪ್ರೈಸ್ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು.
ಓನರ್ ಸರ್ ಇದು?
ಸರ್, ಥರ್ಡ್ ಓನರ್ ಆಗಿದೆ.
ಥರ್ಡ್ ಓನರ್. ನೀವು ತಗೊಂಡ್ರೆ ಫೋರ್ತ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಓಕೆ, ಇದರಲ್ಲಿ ಏನೇನು sir features?
Sir, AC, power steering, ನಾಲ್ಕು ಪವರ್ ವಿಂಡೋ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ.
ಓಕೆ, ಎಲ್ಲ ಸಿಸ್ಟಮ್ ಇದೆ, ನೋಡ್ತಾ ಇರ್ಬೋದು. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 80,000 ಚಿಲ್ಲರೆ ಓಡಿದೆ.
80,000 ರನ್ ಆಗಿದೆ. ಬೇಕಿದ್ರೆ ಶೋರೂಮ್ ಚೆಕ್ ಮಾಡ್ಕೋಬಹುದು ಸರ್.
ಹೌದು, ಚೆಕ್ ಮಾಡ್ಕೋಬಹುದು ಸರ್.
ಓಕೆ, ಜೆನ್ಯೂನ್ ಗಾಡಿ ಇದೆ, ಆಕ್ಸಿಡೆಂಟ್ ಫ್ರೀ ಸರ್ ಇದು?
ಹೌದು sir.
K 03 registration ನೋಡ್ತಾ ಇರ್ಬೋದು. ಯಾವುದು ಸರ್ ಇದು? Wells Vento.
Walks wagon Vento.
Okay, ತುಂಬಾ ಡಿಮ್ಯಾಂಡೆಡ್ ವೆಹಿಕಲ್ ಇದು.
ಪೆಟ್ರೋಲ್ ಆಟೋಮೆಟಿಕ್ ಗಾಡಿ ಇದು.
Petrol automatic. Okay
2012ನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ ಗಾಡಿ.
ಓಕೆ
3,85,000 ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
ಓಕೆ
ಒಳ್ಳೆ ಪ್ರೈಸ್ ಅಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ನೋಡಿ ಸರ್.
ಓಕೆ, ಇದಕ್ಕೆ ಲೋನ್ ಏನಾನ ಆಗ್ಬೋದು ಸರ್?
ಆಗುತ್ತೆ ಸರ್, ಮಾಡ್ಕೊಡ್ತೀನಿ. 80% ಲೋನ್ ಆಗುತ್ತೆ.
ನೋಡ್ತಾ ಇರ್ಬೋದು.
ಸಿವಿಲ್ ಚೆನ್ನಾಗಿರ್ಬೇಕು.
ಎಷ್ಟು ಪರ್ಸೆಂಟ್ ಆಗ್ಬೋದು? 80% ಲೋನ್ ಆಗುತ್ತೆ. ಆಟೋಮೆಟಿಕ್ ಗಾಡಿ, ಪ್ಲಸ್ ನಿಮ್ಗೆ ಸಿವಿಲ್ ಚೆನ್ನಾಗಿದ್ರೆ ಮ್ಯಾಕ್ಸಿಮಮ್ ಟ್ರೈ ಮಾಡಿ 80 to 90% loan ಮಾಡ್ಕೊಡ್ತಾರ. ನೋಡ್ತಾ ಇರ್ಬೋದು. ಓನರ್ ಸರ್ ಇದು?
Second owner sir.
Second owner. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಸರ್, ಈಗ ಆಲ್ಮೋಸ್ಟ್ ನಾವು 20ನಿಂದ 15 ವೆಹಿಕಲ್ಸ್ ರಿವ್ಯೂ ತಗೊಂಡಿದ್ವಿ, ಎಲ್ಲ ಲೋ ಬಜೆಟ್ನಿಂದ ಹೈ ಬಜೆಟ್. ನಮ್ಮ Fi times ವ್ಯೂವರ್ಗೆ ನಿಮ್ಮ ಶೋರೂಮ್ ನೇಮ್ ಪ್ಲಸ್ ಅಡ್ರೆಸ್ ಅದು ಹೇಳಿ ಸರ್.
ಸರ್, ನಮ್ಮ ಶೋರೂಮ್ ಬಂದ್ಬಿಟ್ಟು ಮೈಸೂರಲ್ಲಿ ನಾರಾಯಣ ಹೃದಯಾಲಯ ಆಸ್ಪತ್ರೆ ಹತ್ರ car zone ಅಂತ. ಆಸ್ಪತ್ರೆಯಿಂದ ಜಸ್ಟ್ ವಾಕೇಬಲ್ ಡಿಸ್ಟೆನ್ಸ್ ಅಲ್ಲಿ ಇದೆ. ನಮ್ಮಲ್ಲಿ ಲೋ ಬಜೆಟ್ ಇಂದ ಹೈ ಬಜೆಟ್ ವರೆಗೂ ಎಲ್ಲ ವೆಹಿಕಲ್ಗಳು ಸಿಗುತ್ತೆ.
ಓಕೆ, ಎಲ್ಲ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಸ್ ಕೊಡ್ತಾ ಇದ್ದೀರಾ ಸರ್?
ಆಲ್ಮೋಸ್ಟ್ ಎಲ್ಲ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಇರುತ್ತೆ ನಮ್ಮಲ್ಲಿ.
ಓಕೆ, ಪ್ಲಸ್ ನಿಮ್ಮದು ಶೋರೂಮ್ ಇದು ಆಗಿ ಎಷ್ಟು ವರ್ಷ ಆಗಿದೆ ಸರ್?
ಸರ್, ನಮ್ಮ ಶೋರೂಮ್ ಆಲ್ಮೋಸ್ಟ್ ನಮ್ದು ಒಂದು 5 ವರ್ಷದಿಂದ ಇಲ್ಲಿದೆ.
ಓಕೆ, ತುಂಬ 5 ಇಯರ್ಸ್ನಿಂದ ನೀವು ಸರ್ವಿಸ್ ಕೊಡ್ತಾ ಇದ್ದೀರಾ.
ಯಾವುದೇ ಗಾಡಿ ಬೇಕಾಗಿದ್ರು, ವಿಡಿಯೋಲಿ ಇಲ್ಲದೆ ಇರೋ ಗಾಡಿ ಬೇಕಾಗಿದ್ರು ನಮಗೆ ಕರೆ ಮಾಡಿ, ನಾವು ಗಾಡಿನ ತೆಗೆದುಕೊಡ್ತೀವಿ ನಿಮಗೆ.
ಓಕೆ ಓಕೆ ಸರ್, ತುಂಬ ತುಂಬ thank you sir. ಮತ್ತೆ ಹೊಸ ಸ್ಟಾಕ್ ಬಂದರೆ ನಾವು ಬಂದು ನಿಮ್ಮದು ರಿವ್ಯೂ ಮಾಡ್ತೀವಿ sir. Okay, thank you sir.
Okay.